ಒಬ್ಬ ಕಮಲ್ ಹಾಸನ್ಗೆ
ಒಂಚೂರು ಹಿಂದಕ್ಕೆ ನಿಲ್ಸ್ಕೊಳ್ಳಿ. ಒಂದು ನಿಮಿಷ, ಒಂಚೂರು ಒಂಚೂರು ಹಿಂದೆ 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 ಹೋಗಿ ಸರ್.
ಅವನಿಗೆ ಭಾಷೆ ಯಾವುದು ಅನ್ನೋದೇ ಗೊತ್ತಿಲ್ಲ ಅವನಿಗೆ.
ಲೋಗೋ ಕರೆಕ್ಟಾಗಿ ಹಿಡೀರಿ.
ಒಬ್ಬ ಕಲಾವಿದನಿಗೆ ಭಾಷೆ ಎಲ್ಲಿ ಹುಟ್ಟು ಅನ್ನೋದೇ ಗೊತ್ತಿಲ್ಲ.
ಹಿಂದೆ ಬರಲ್ಲ, ನಿಂತ್ಕೊಂಡು ತಗೊಂಡೋಗಿಟ್ಬಿಡಿ ಅಂತ ಇದ್ದೀನಿ ನಾನು.
ಇವನು ಒಬ್ಬ ಕಲಾವಿದ, ನಾಚಿಕೆ ಆಗುತ್ತೆ. ಯಾಕೆಂದ್ರೆ ಆದಿ ದ್ರಾವಿಡ ಭಾಷೆಯಿಂದ ಬಂದಂಥ ಕೆಲವು ಭಾಷೆಗಳು, ಅದರಲ್ಲಿ ಕನ್ನಡ, ತಮಿಳು ಎಲ್ಲ ಅವರವರ ಭಾಷೆಗೆ ಪ್ರತ್ಯೇಕ ತಕ್ಕಂಥ ಅವರವ್ರ ಭಾಷೆನ ಮಾಡ್ಕೊಂಡಿದ್ದಾರೆ. ಅಂಥದ್ದನ್ನು ಇವನಿಗೆ ಏನು ತಿಳ್ಕೊಳ್ಳದೆ ಕನ್ನಡದ ಬಗ್ಗೆ ತಮಿಳಿನಿಂದ ಹುಟ್ಟು ಕನ್ನಡ ಭಾಷೆ ಅಂದರೆ ಅವನು ನಿಜವಾದ ಅವನು ನಟನೇ ಅಲ್ಲ ಅವನು. ಅದರಿಂದ ಇವತ್ತು ಕನ್ನಡಕ್ಕೆ ಎಲ್ಲರೂ ಕನ್ನಡದವರಿಂದ ಎಲ್ಲನೂ ಪಡ್ಕೋತಾರೆ. ಅವ್ರ ಭಾಷೆ ಕನ್ನಡ ಚಿತ್ರಗಳನ್ನೆಲ್ಲರೂ ನೋಡ್ತಾರೆ. ಎಲ್ಲರೂ ಕರ್ನಾಟಕದಲ್ಲಿ ಏನೇ ರಿಲೀಸ್ ಆದ್ರೂ ಎಲ್ಲ ಭಾಷೆ ಚಿತ್ರವನ್ನು ಕನ್ನಡದವರು ನೋಡ್ತಾರೆ. ಕನ್ನಡಗಳು ಎಂಥ ಉದಾರ ಮನಸ್ಸನ್ನು ಹೊಂದಿರುವಂಥವ್ರು. ಆದರೆ ನಮ್ಮ ಕನ್ನಡಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಅಂದರೆ ನಾವು ಇದನ್ನು ಖಂಡಿಸಲೇಬೇಕು. ಯಾಕೆಂದರೆ ಎಲ್ಲ ಕಡೆ ಯಾವ ಕಡೆ ನೋಡಿ ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿಂದ ದುಡ್ಕೊಂಡು ಇಲ್ಲಿಂದ ಸಂಪಾದನೆ ಮಾಡಿಕೊಂಡು ತಮ್ಮ ಉತ್ತಮ ಮೇಲಕ್ಕೆ ಶಿಖರ ಏರ್ತಾರೆ. ಏರಿದ ಮೇಲೆ ನಮ್ಮ ಕನ್ನಡದ ಭಾಷೆನ ಬೈಯುವಂಥ ಸ್ಥಿತಿ ಬಂದಿದೆ. ಅದರಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಕನ್ನಡಿಗರು ಅವನ ಭಾಷೆ, ಅವನ ಪಿಕ್ಚರು 5ನೇ ತಾರೀಕೇನು ರಿಲೀಸ್ ಅಂತಿದ್ದಾರೆ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಅವನ ಭಾಷೆ ರಿಲೀಸ್ ಆಗಬಾರ್ದು. ಎಲ್ಲ ಕಡೆ ಬ್ಯಾನ್ ಆಗಬೇಕು. ಕನ್ನಡಿಗರು ಎಲ್ಲ ಒಂದು ಭಾಷೆ ರಿಲೀಸ್ ಆಗುತ್ತೆ, ಅಲ್ಲೆಲ್ಲ ಒಂದು ಭಾಷೆನ ಸುಟ್ಟಾಕಬೇಕು, ಪೋಸ್ಟನ್ನು ಸಹ ಸುಟ್ಟಾಕಬೇಕು, ಅವ್ರಿಗೆ ಕಲಿಸ್ಬೇಕು ಪಾಠ. ಯಾಕೆಂದರೆ ಹೊರಗಡೆ ಬಂದವರು ನಮ್ಮ ಕನ್ನಡಿಗರನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದರಿಂದ ನಾವು ಎಲ್ಲ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡಿಗರು ಇವತ್ತು ಕಮಲ್ ಹಾಸನ್ ಆಗಲಿ ಮತ್ತು ಯಾರೇ ನಮ್ಮ ಕನ್ನಡ ವಿರೋಧಿಗಳ ಚಿತ್ರಗಳು ರಿಲೀಸ್ ಆದರೆ ಮಾತ್ರ ನಾವು ವಿರೋಧ ಮಾಡ್ತೀವಿ. ಕನ್ನಡಿಗ ಎಲ್ಲೇ ಅನ್ಯಾಯ ಇರಲಿ ನಾವು ಯಾರು ಬಿಡೋದಿಲ್ಲ. ಕನ್ನಡಿಗರು ಇದಕ್ಕೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದರಿಂದ ಇವತ್ತು ಇಡೀ ಕರ್ನಾಟಕದಾದ್ಯಂತ ಈ ಹೋರಾಟ ನಡೀತಾ ಇದೆ. ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋ ನಾವು ಯಾವತ್ತೂ ಬಿಡೋದಿಲ್ಲ. ಎಲ್ಲ ಕರ್ನಾಟಕ ವೇದಿಕೆಗಳು ಸಹ ಇವತ್ತು ಹೋರಾಟ ಮಾಡ್ತಾ ಇದೆ. ಅದರಿಂದ ಕಮಲ್ ಹಾಸನ್ ಚಿತ್ರವನ್ನು ನಿಷೇಧ ಆಗಬೇಕು, ನಿಷೇಧ.
Thank you.